ನಮಸ್ತೆ ಸ್ನೇಹಿತರೆ, Job Notification with Knowledge ಗೆ ಸ್ವಾಗತ. ಈ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಕೆ, KIOCL ಲಿಮಿಟೆಡ್ ಅಂತ ಅಂದರೆ ಕುದುರೆಮುಖ್ ಐರನ್ ಓರ್ ಕಂಪನಿ ಲಿಮಿಟೆಡ್. ಈ ಒಂದು ಕಂಪ್ನಿಯಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನೋಡಿ. ಹುದ್ದೆ ಬಂದು company secretary. So scale of pay ಬಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದ ಎಂಬತ್ತು ಸಾವಿರದವರೆಗೂ ಇರುತ್ತೆ. ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಹೋಗುತ್ತೆ ಇದು. ನೋಡಿ, ಲಕ್ಷದಿಂದ ಎರಡು ಲಕ್ಷದ ಅರವತ್ತು ಸಾವಿರದವರೆಗೂ ಇದೆ, ತೊಂಬತ್ತು ಸಾವಿರದಿಂದ ಎರಡು ಲಕ್ಷ ನಲ್ವತ್ತು ಸಾವಿರದವರೆಗೂ ಇದೆ. ಸೊ ನಿಮ್ಮ ಒಂದು ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸು ಅದ್ರ ಮೇಲೆ ಹೋಗುತ್ತೆ. ಓಕೆ, ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಬಂದು ಫುಲ್ ಟೈಮ್ ಡಿಗ್ರಿ ಆಗಿರಬೇಕು ಇನ್ ಎನಿ ಸಬ್ಜೆಕ್ಟ್. ಸೊ ಪರ್ಟಿಕ್ಯುಲರ್ ಆಗಿ ಇದೆ ಅಂತ ಕೇಳಿಲ್ಲ, ಫುಲ್ ಟೈಮ್ ಡಿಗ್ರಿ ಆಗಿರಬೇಕು. I C S ಐಯಲ್ಲಿ ಮೆಂಬರ್ ಆಗಿರ್ತಕ್ಕಂಥವ್ರು ಅಸ ಅಥವಾ ಅಸೋಸಿಯೇಟ್ ಅಥವಾ fellow member of I C S I ಅಂತ ಕೊಟ್ಟಿದ್ದಾರೆ. ಸೊ ಮ್ಯಾಕ್ಸಿಮಮ್ ಏಜ್ ಬಂದು ಐವತ್ತೊಂದು ವರ್ಷ. ನಲವತ್ತೆಂಟು ಆಗಿರೋರು, ನಲವತ್ತೈದು ಆಗಿರ್ತಕ್ಕಂಥವ್ರನ್ನು ಅಪ್ಲೈ ಮಾಡ್ಬೋದು. ಮಿನಿಮಮ್ ಪೋಸ್ಟ್ ಪೋಸ್ಟ್ ಕ್ವಾಲಿಫಿಕೇಷನ್ ಬಂದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಬಂದು ಇಪ್ಪತ್ತೊಂದು ವರ್ಷ ಅಥವಾ ಹದಿನೆಂಟು ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಅಥವಾ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು, ಆ್ಯಸ್ ಎ ಕಂಪ್ನಿ ಸೆಕ್ರೆಟರಿ ಆಗಿ ಬೇರೆ ಎಲ್ಲ ವರ್ಕ್ ಮಾಡಿರ್ತಕ್ಕಂಥವ್ರು, ಅವ್ರುಗಳು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಕ್ಯಾಟಗರಿ ಬಂದು ನೋಡಿ, ಒಂದು ಪೋಸ್ಟ್ ಇದೆ, unreserved category. Okay, job description ಬಂದು ಕಂಪ್ನಿ ಸೆಕ್ರೆಟರಿ ಹುದ್ದೆ ಅಂತಂದರೆ ಎಲ್ಲ ಕಂಪ್ನಿದು ಎಲ್ಲ ಡಿಪಾರ್ಟ್ಮೆಂಟು ಇಂಡಿಪೆಂಡೆಂಟಾಗಿ ಹ್ಯಾಂಡಲ್ ಮಾಡಬೇಕು ಎಲ್ಲದನ್ನು. Okay, maintenance of secretary records ಎಲ್ಲ ಮೇಂಟೈನ್ ಮಾಡಬೇಕು. ಹಾಗೆ organising and preparing agendas, so meeting ಮಾಡೋದು ಎಲ್ಲರ ಹತ್ರನೂ, ಎಲ್ಲ ಆಲ್ ಓವರ್ ಕಂಪ್ನಿ ವರ್ಕ್ ಎಲ್ಲ ಏನಿರುತ್ತೋ ಅದೆಲ್ಲ ಇವ್ರ ಅಂಡರಲ್ಲಿ ವರ್ಕ್ ಆಗುತ್ತೆ. ಸೊ ಆ ರೀತಿ ವರ್ಕ್ ಇರುತ್ತೆ. ಓಕೆ, ನೋಡಿ, only Indian nationals need to apply. ಇಂಡಿಯಾದವ್ರು ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ ಒಂದು ಹುದ್ದೆಗೆ. ಹಾಗೆಯೇ ನೋಡಿ, ನಾನ್ ರಿಫಂಡಬಲ್ ಅಪ್ಲಿಕೇಶನ್ ಫೀಸ್ ಇದೆ, ಐನೂರು ರೂಪಾಯಿ ಇದೆ. ಓಕೆ, ಡಿ ಡಿ ತೆಗಿಬೇಕಾಗುತ್ತೆ ಇದಕ್ಕೆ. K I O C L limited ಅಂತ ಅಂದ್ಬಿಟ್ಟು ಅದರ ಹೆಸರು ಮುಖಾಂತರ ನೀವು ಡಿ ಡಿ ತೆಗಿಬೇಕಾಗುತ್ತೆ. ಓಕೆ, ಇದರಲ್ಲಿ S C, S T, P W ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯಾದಂಥ ಡಿ ಡಿ ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಅವ್ರಿಗೆ they are exempted from the fee. Okay, ಇಲ್ಲಿ ಏನೇ ಒಂದು ಇನ್ಫಾರ್ಮೇಷನ್ ಇತ್ತು ಅಂದರೆ ಅವರು ನಿಮಗೆ ಮೇಲಲ್ಲೇ ತಿಳಿಸ್ತಾರೆ. ಸೊ ನೀವು ಆಗಾಗ ಮೇಲ್ ಚೆಕ್ ಮಾಡ್ಕೋತಾ ಇರಬೇಕು. ಓಕೆ, ಇದನ್ನು ನಿಮಗೆ ಕ್ಯಾಂಡಿಡೇಟ್ಸ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಇಂಟರ್ವ್ಯೂ ಮುಖಾಂತರ ಈ ಒಂದು ನೇಮಕಾತಿ ನಡೆಯುತ್ತೆ. ಓಕೆ, ಇದು ನೋಡಿ, ಪೇ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ಬೇಸಿಕ್ ಪೇ, ಡಿ ಎ, ಹಾಗೆಯೇ ಬೆನಿಫಿಟ್ಸ್ ಲೈಕ್ ಪಿ ಎಫ್ ಇರುತ್ತೆ, gratuity, performance related pay, group insurance scheme, accident scheme, medical benefits ಎಲ್ಲದೂ ಇರುತ್ತೆ. ಓಕೆ, ಈ ಒಂದು ಹುದ್ದೆಗಳಿಗೆ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದಾದರೆ W W W dot K I O C L L T D dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಲ್ಲೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ. ಓಕೆ, ಅರ್ಜಿಯನ್ನು ಸಲ್ಲಿಸುತ್ತಿರಲ್ಲ, ಆ ಒಂದು ಪ್ರಿಂಟೌಟ್ನ ಡೌನ್ಲೋಡ್ ಮಾಡಿಕೊಂಡು ಸೆಲ್ಫ್ ಅಟೆಸ್ಟ್ ಮಾಡಿ, ಫೋಟೋ ಕಾಪಿ ಎಲ್ಲ ಪೇಸ್ಟ್ ಮಾಡಿ, ಆ ಎಲ್ಲ ಡಾಕ್ಯುಮೆಂಟ್ಸ್ ನೀವು ಡಿ ಡಿ ತೆಗೆದಿರ್ತಕ್ಕಂಥ ಅಪ್ಲಿ ಫೀಸ್ ಇರುತ್ತಲ್ಲ, ಅದನ್ನು ನೀವು ಈ ಒಂದು ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಕೊರಿಯರ್ ಆಗಿರಬೇಕು. ಓಕೆ, ನೋಡಿ ಇಲ್ಲಿ ಯಾವ ಒಂದು ಅಡ್ರೆಸ್ ಅಂತ ಅಂದರೆ Chief General Manager H R H R Department, K I O C L Limited, Koramangala second block, Sarjapur Road, Bengaluru five six zero zero three four. ಈ ಒಂದು ಅಡ್ರೆಸ್ಗೆ ನೀವು ಕೊರಿಯರ್ ಮಾಡಬೇಕಾಗತ್ತೆ, ಸ್ಪೀಡ್ ಪೋಸ್ಟ್ ಮಾಡಬೇಕಾಗತ್ತೆ, ನೆನ್ಪಿಟ್ಕೊಂಡಿರಿ. ಸೊ ಆ ಒಂದು ಎನ್ವೆಲಪ್ಪಲ್ಲಿ ನೀವು ಮೆನ್ಷನ್ ಮಾಡಿರಬೇಕು ನೇಮ್ ಆಫ್ the post ಅಂತ. ಯಾವುದು name of the post, secretary post, okay, mention ಮಾಡಬೇಕಾಗುತ್ತೆ. ಅವ್ರು ಕೊಟ್ಟಿದ್ದಾರೆ. ನಾನು ಈ ಒಂದು ಪಿ ಡಿ ಎಫ್ನ ನಾನು ನಿಮಗೆ Telegram ಚಾನಲ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿ ಕೊನೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಹಾಗೆಯೇ ಪ್ರಿಂಟೌಟ್ ತೊಗೊಂಡು ನೀವು ಅವ್ರಿಗೆ ಕಂಪ್ನಿಗೆ ಹಾರ್ಡ್ ಕಾಪಿನ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಸಬ್ಮಿಟ್ ಮಾಡಿರಬೇಕಾಗತ್ತೆ. ಸೊ ವಿದಿನ್ ಒನ್ ಮಂತಲ್ಲಿ ಅವರು ನಿಮಗೆ ಇಂಟರ್ವ್ಯೂ ಡೇಟ್ ಅನೌನ್ಸ್ ಮಾಡ್ತಾರೆ. ಓಕೆ, ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಓಕೆ.